ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಲಾಗ್ ಏನಪ್ಪ ಅಂದರೆ, ನೋಡಿ ನಮ್ಮ ಮನೆಗೆ ಹೊಸ ಮಿಷಿನ್ ತೊಗೊಬಂದಿದ್ದೀವಿ. ಬಟ್ಟೆ ಹೊಲಿಯೋದು ಮಿಷಿನ್ ತೊಗೊಬಂದಿದ್ದೀವಿ ಇವತ್ತು. ನೋಡಿ, ಇವತ್ತು ತೊಗೊಬಂದಿದ್ದೀವಿ, ಫಿಟ್ ಮಾಡೋಕ್ಕೆ ಬಂದಿದ್ದಾರೆ, ಫಿಟ್ಟಿಂಗ್ ಎಲ್ಲ ಮಾಡ್ತಾಯಿದ್ದಾರೆ ನೋಡಿ. ನೋಡಿ, ಫಿಟ್ಟಿಂಗ್ ಎಲ್ಲ ಆಯಿತು. ಈಗ ಪೂಜೆ ಮಾಡ್ತಾ ಇದ್ದೀವಿ. ಪೂಜೆ ಎಲ್ಲ ಮುಗಿಸಿ ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ಮತ್ತು ನಮ್ಮಮ್ಮ ಮತ್ತು ನಮ್ಮ ಮನೆಯವರು ಮೂರು ಜನನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಯಾವ ದೇವಸ್ಥಾನ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ನೋಡಿ, ತುಂಬ ಟ್ರಾಫಿಕ್ಕು ದೇವಸ್ಥಾನದ ಹತ್ರ ಅಂತೂ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಅವತ್ತು. ಅಂದರೆ ಜನಗಳೂ ಅಷ್ಟೇ ಜನ ಇದ್ದರು. ನನಗೆ ಸುಮಾರು ಒಂದು ಮೂರು ಸಲ ಬಂದಿದ್ದೀನಿ, ಮೂರು ಸಲನೂ ಇಷ್ಟು ಜನನ ನಾನು ನೋಡಿರಲಿಲ್ಲ. ಗಾಡಿಗಳೆಲ್ಲ ಟ್ರಾಫಿಕ್ಕು, ಗಾಡಿ ನಿಲ್ಸೋಕ್ಕೆ ಜಾಗ ಇರಲಿಲ್ಲ. ನೋಡಿ ನೋಡಿ ಉತ್ಸವ ಮೂರ್ತಿ ಬೇರೆ ಕಡೆ ತಗೊಂಡು ಹೋಗ್ತಾಯಿದ್ರು ಲಾರಿ ಮಾಡ್ಕೊಂಡು. ನೋಡಿ ಬಂಡಿ ಕಾಳಮ್ಮ. ಮತ್ತು ನಾವು ದೃಷ್ಟಿ ತೆಗ್ಸ್ಕೊಳ್ಳೋಣ, ಮತ್ತು ಪೂಜೆ ಸಾಮಾನು ಮತ್ತು ದೃಷ್ಟಿ ತೆಗ್ಸ್ಕೊಳ್ಳೋಕ್ಕೆ ಪೂಜೆ ಸ ಎಲ್ಲ ತೊಗೊಂಡು ಹೊರಟು ಒಳಗಡೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನೋಡಿ, ಬಂಡಿ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಇವತ್ತು ಬಂದಿದ್ದೀವಿ. ನೋಡಿ, ಕಾಲಿಡೋಕ್ಕೆ ಜಾಗಿಲ್ಲ, ಅಷ್ಟೊಂದು ರಶ್ ಇತ್ತು, ಸಿಕ್ಕಾಪಟ್ಟೆ ರಶ್ಶು. ನಾವು ಹೋಗಿದ್ದು ಶುಕ್ರವಾರ ದಿನ.
ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ತುಂಬ ರಶ್ ಇರುತ್ತಂತೆ. ನಾವು ಹೋಗಿದ್ದೀವಿ, ಅಂದರೆ ಇಷ್ಟು ರಶ್ ಇರಲಿಲ್ಲ. ನಮ್ಮ ಮನೆಯವರಿಗೆ ಕಾರ್ ನಿಲ್ಲಿಸಿ ಬರೋಕ್ಕೆ ವೆಯ್ಟ್ ಮಾಡ್ತಾಯಿದ್ದು. ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟ್ರು ಆಚೆ ನಿಲ್ಲಿಸ್ಬಿಟ್ಟು ಬಂದಿದ್ದರು. ಇಲ್ಲೆಲ್ಲೂ ಪಾರ್ಕಿಂಗ್ ಇರಲ್ದಲ್ಲೇ ಅಲ್ಲೋಗಿ ನಿಲ್ಲಿಸಿ ಬಂದಿದ್ದರು. ನೋಡಿ, ಎಲ್ಲ ನಿಂಬೆಹಣ್ಣೆಲ್ಲ ಚುಚ್ಚುತ್ತಾ ಇದ್ರು, ನಿಲ್ಲಿಸ್ಬಿಟ್ಟು ದೃಷ್ಟಿ ತೆಗೆದ್ಬಿಟ್ಟು ಎಲ್ಲ ಚುಚ್ಚುತ್ತಾ ಇದ್ರು. ಸಿಕ್ಕಾಬಟ್ಟೆ ರಶ್ಶು. ದೇವಸ್ಥಾನ ಮುಗಿಸ್ಕೊಂಡು ಆಚೆಗೆ ಬಂದು ಆಚೆಗೆ ಬಂದ್ಬಿಟ್ಟು ಹೋಗೋಣ ಅಂತ ಹೊರಟು. ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಪ್ರಸಾದ ಇಸ್ಕೊಂಡು ಸ್ವಲ್ಪ ತಿಂದ್ಬಿಟ್ಟು ಬೆಳಗ್ಗೆ ಹನ್ನೊಂದು ಗಂಟೇಲಿ ಹೋಗಿದ್ದು, ನಾವು ಬಂದಿದ್ದು ಮೂರು ಗಂಟೆ ಆಚೆಗೆ. ಅಷ್ಟು ರಶ್ ಇತ್ತು, ತುಂಬ ರಶ್ ಇತ್ತು. ಮತ್ತು ಅಲ್ಲಿಂದ ಬಂದು ಹೋಟೆಲಲ್ಲಿ ಊಟ ಮಾಡ್ಕೊಂಡು ಬಂದ ಫ್ರೆಂಡ್ಸ್. ಎಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಮತ್ತು ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.